ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ.
ಇವತ್ತಿನ vlog ಅಷ್ಟೇನು ಲೆಂತ್ ಇಲ್ಲರಿ, ಯಾಕಂದ್ರೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಸಣ್ಣ ವ್ಲಾಗನ್ನು ಮಾಡಿದ್ದೀನಿ ರೀ ಫ್ರೆಂಡ್ಸ್. ನನ್ನ ವಿಡಿಯೋ ನೋಡಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿರಿ, ಇದು ಹೆಸ್ರು ಕಾಳು ಹಾಕಿದ್ದಾರೆ. ಸೊ ಹೆಸ್ರು ಕಾಳು ಸಾರು ಮಾಡಾಕತ್ತೀನಿ ರೀ ಈಗ ರಾತ್ರಿ ಊಟಕ್ಕೆ ಅಂತಂದೆ. ಸೊ ಜಾಸ್ತಿ ಏನು ಇದು ಮಾಡಿಲ್ಲ ರೀ. ಆಮೇಲೆ ಚೌಳಿಕಾಯಿ ಪಲ್ಯ ಮಾಡೇನಿ ರೀ. ಸೊ ನೋಡಿರಿ, ಚೌಳಿಕಾಯಿ ಪಲ್ಯ ಅಂತ ಎಷ್ಟು ಮಸ್ತಾಗೈತಿ. ಬಿಸಿ ಬಿಸಿ ರೊಟ್ಟಿ ಮಾಡೇನಿ ರೀ. ಸೊ ಆಮೇಲೆ ಇದು ಮಟನ್ ಸಾರು ರೀ. ಅನ್ನ ಮಾಡೇನಿ ರೀ. ಈಗ ಸಾರೊಂದು ಒಗ್ಗರಣೆ ಹಾಕಿಬಿಟ್ರೆ ನಂದು ಅಡುಗೆ ಎಲ್ಲ ಮುಗಿತೈತ್ರಿ ಈಗ.
ಸೊ ನೋಡಿರಿ ಫ್ರೆಂಡ್ಸ, ಈಗ ಸಾರಂತ್ರ ಒಗ್ಗರಣೆ ಹಾಕೋದು ಅಷ್ಟೇ ಮುಗಿ ಐತ್ರಿ. ಈಗ ಅಡುಗೆ ಅಂತ್ರ ಆತ್ರಿ ನಂದು.
ಇವತ್ತು ಕೆಲ್ಸದಿಂತ್ರ ಜಲ್ದಿ ಬಂದಿದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಇವತ್ತು ನಮ್ಮ ಮಾಮ ಊರಿಂದ ಬಂದಿದ್ರು ರೀ. ಅವ್ರದ್ದು SDMದಾಗ ಸ್ವಲ್ಪ ಚೆಕಪ್ ಇತ್ತು ರೀ. ಧಾರವಾಡ SDM ದವಾಖಾನೆ ಐತಲ್ಲ ರೀ, ದೊಡ್ಡ ದವಾಖಾನೆ, ಅಲ್ಲೇ ಚೆಕಪ್ ಇತ್ತು. ಸೊ ಅವರು ಬೆಳಗ್ಗೆಯಿಂದ ಹೋದವರು ಆಗಲೇ 7 ಗಂಟೆ ಸುಮಾರು ಬಂದ್ರು ರೀ. 7 ಗಂಟೆ ಬಂದು ನಿಂದಿರಲೇ ಇಲ್ಲ ರೀ ಅವರು, ಊರಿಗೆ ಹೋಗ್ಬಿಟ್ರು. ಸೊ ಎಷ್ಟೋ ಹೇಳಿದ್ದಾರೆ ನಾನು, ಇರ್ರಿ ಬೆಳಗ್ಗೆ ಹೋಗಂತ್ರಿ, ಟೈಮ್ ಆಗ್ತೈತಿ ಅಂತಂದು ಹೇಳಿದ್ರು ಅವರು ಏನು ನಿಂದಿರಲೇ ಇಲ್ಲರಪ್ಪ, ಹೋಗ್ಬಿಟ್ರು. ಅಲ್ಲಿನೂ ನಮ್ಮ ಅಕ್ಕಾಗ ಹುಡುಗರೆಲ್ಲ ಕಾಡಿಸ್ತಾರೆ ರೀ. ಅದ್ರ ಸಂಬಂಧ ಮತ್ತು ಇಲ್ವಾ ನಾ ಹೋಗ್ತೀನಿ ಅಂತಂದು ಹೋದ್ರು ರೀ. ಆಮೇಲೆ ಅವರು ವಿಡಿಯೋದಾಗ ಬರಂಗಿಲ್ಲ ರೀ ಯಾವತ್ತೂ. ಅವರು ವಿಡಿಯೋಕ್ಕೆ ಅಷ್ಟೇನು ಇಷ್ಟಪಡಂಗಿಲ್ಲ ರೀ ಅವರು. ಅದ್ರ ಸಂಬಂಧ ನೀ ವಿಡಿಯೋ ಮಾಡುವ, ನಿಂದಷ್ಟ ಮಾಡು, ನಮ್ದು ಮಾಡಕ್ಕೆ ಹೋಗಬೇಡ ಅಂತಂದು ಹೇಳ್ತಾರೆ ರೀ. ಇವು ಜನನ ಹಂಗೆ ಅದಾರಲ್ರಿ, ಹೆಂಗಿದ್ರು ಮಾತಾಡೋದು ಬಿಡಂಗಿಲ್ಲ. ಅದ್ರ ಸಂಬಂಧ ಬೇಡ, ಸುಮ್ಮನೆ ಮಂದಿ ಬಾಯಲ್ಲಿ ನಾವು ಯಾಕೆ ಅನ್ನಿಸ್ಕೋಬೇಕು ಅಂತಂದು ಅವರು ತಲ್ಯಾಗ ಒಂಥರ ಕುಂತ್ಬಿಟ್ಟದ್ರಿ ಅದು. ಯಾವಾಗಲೂ ಅವರೆಲ್ಲ ಇದಕ್ಕೆ ವಿಡಿಯೋಕ್ಕೇನು ಇಷ್ಟಪಡಂಗಿಲ್ಲ ರೀ. ನೋಡಿರಿ, ಸಾರು ಒಗ್ಗರಣೆ ಹಾಕಾಕತ್ತೇನೆ ರೀ. ಸೊ ಸಾರು ಕುದಿಸಿ ಇಟ್ಕೊಂಡೇನಿ ರೀ. ಆಮೇಲೆ ಇದು ಒಂದು ಸ್ವಲ್ಪ ಇದು ಶಾಂಡ್ಗಿ ಎಲ್ಲ ಕರ್ದಿದ್ದೆ ರೀ, ಅದ್ರ ಸಂಬಂಧ ಅದು ಒಂದು ಸ್ವಲ್ಪ ಕರ್ರಗಾಗೈತೆ ರೀ. ಈಗ ಇದಕ್ಕೆ ನೋಡಿರಿ, ಸಾಸ್ವೆ ಹಾಕೊಳಕತ್ತೇನೆ ರೀ. ಕರಿಬೇವು ಅಂತ ಇಲ್ಲ ರೀ, ಈಗ ಕರಿಬೇವು ಗಿಡದಾಗ ಐತಿ, ಈಗ ಹರಿಬಾರ್ದ್ರಿ ರಾತ್ರಿ ಹೊತ್ನ್ಯಾಗ. ಅದ್ರ ಸಂಬಂಧ ಮತ್ತೀಗ ಈಗ ಒಗ್ಗರಣೆಗೆ ಹಾಕಾಕತ್ತೇನೆ ರೀ. ಬೆಳ್ಳುಳ್ಳಿ ರೀ ಇದು. ಸೊ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಬ್ರೌನ್ ಕಲರ್ ಬರೋ ಹಂಗೆ ನಾವು ಫ್ರೈ ಮಾಡ್ಕೊಂಡು ಆಮೇಲೆ ಸಾರನ್ನ ಹಾಕೊಂಡ್ರಿ. ನೋಡ್ರಿ, ಬ್ರೌನ್ ಕಲರ್ ಆಯ್ತು ರೀ. ಈಗ ನಾನು ಇದಕ್ಕೆ ಈ ಸಾರನ್ನ ಹಾಕೊಂಡ್ಬಿಡ್ತೀನಿ.
ಒಂದು ಪ್ಲೇಟ್ ಮುಚ್ಚಬೇಕಲ್ರಿ, ಅದ್ರ ಸಂಬಂಧ ಅದನ್ನು ಕುಕ್ಕರ್ ಮುಚ್ಚಿದ್ದೆ ನಾನು. ಸೊ ನೋಡಿರಿ ಫ್ರೆಂಡ್ಸ, ಸಾರಂತ್ರ ರೆಡಿ ಆತ್ರಿ. ಈಗ ಇದು ಒಂಚೂರು ನೀರು ಹಾಕಿ ಇದಕ್ಕೆ ಹಾಕ್ಕೊಂಡು ಬಿಡ್ತೀನಿ ರೀ. ಮತ್ತು ನಮ್ಮ ಅಕ್ಕನೂ ಬರಾಕೂ ಹಿಂಜರಿತಾರೆ ರೀ ಅವರು ಇದೇ ಥರ. ಮತ್ತು ನಮ್ಮ ಮಾಮ ಏನಾರ ಅಂದ್ಬಿಟ್ರೆ ಸರಿ ಅನ್ಸಂಗಿಲ್ಲ ಅಂತಂದು ನಮ್ಮ ಅಕ್ಕನೂ ಬರಾಕ ಹಿಂದೆ ಮುಂದೆ ಮಾಡ್ತಾರೆ ರೀ ವಿಡಿಯೋದಾಗ. ಹುಡುಗರು ಸಹಿತ ಹಂಗೆ ರೀ, ಯಾವ್ದು ಚಳಿ ಬಿದ್ದೈತೆ ರೀ ಅವ್ರಿಗೂ, ಅಲ್ವಾ ನಾವು ನೀ ಮಾಡ್ಕೊ ವಿಡಿಯೋ ಅಂತಂದು ಹೇಳ್ತಾರೆ ರೀ. ಸೊ ಇರಲಿ ಫ್ರೆಂಡ್ಸ್, ಅವರೆಲ್ಲ ಬರಲಿಲ್ಲ ಅಂದರೂ ಪರವಾಗಿಲ್ಲ ರೀ, ನನಗೇನು ಸಿಟ್ಟಿಲ್ಲ ರೀ. ಯಾಕಂದ್ರೆ ಖುಷಿನೇ ಐತಿ. ಬೇಡ, ಒಬ್ಬೊಬ್ಬರದ್ದು ಇದು ಇರಂಗಿಲ್ಲ ಅಲ್ರಿ, ಬರೋದು ಮನಸ್ಸು ಇರಂಗಿಲ್ಲ. ಯಾಕಂದ್ರೆ ಜನಾನ ಹಂಗೆ ಮಾತಾಡ್ತಾರಲ್ರಿ, ಅದ್ರ ಸಂಬಂಧ ಅವ್ರ ಮನಸ್ಸು ತೆಗೆದು ಬಿಟ್ಟಿರ್ತಾರೆ ರೀ ಈ ವಿಡಿಯೋದಾಗ ಬರೋಕೆ. ಇರಲಿ ಬಿಡಿ ಅಂತಂದು ನಾನು ಒಬ್ಳೆ ಕಷ್ಟಪಡ್ತೀನಿ, ಎಷ್ಟೇ ಕಷ್ಟಪಟ್ರು. ಯಾಕಂದ್ರೆ ಈಗ ನಾ ಕಷ್ಟಪಟ್ಟಷ್ಟು ಅವ್ರು ಪಡಂಗಿಲ್ಲ ರೀ. ಈಗ ಸ್ವಲ್ಪ ತೊಗೊತೀವಿ ನಾವು, ಒಂದೆರಡು ಮಾತು ಮಾತಾಡ್ತಾರೆ, ಮುಗೀತು ರೀ ಅಷ್ಟೇ ಅವ್ರ ಕೆಲಸ. ಉಳ್ಕಿದ್ದನ್ನು ನಮ್ದು ಐತಲ್ರಿ ಎಲ್ಲ ಕಷ್ಟ ಪಡೋದಿದ್ರಾಗ. ಅದ್ರ ಸಂಬಂಧ ಬ್ಯಾಡ ಬಿಡವ್ವ, ನಾನು ಒಬ್ಳೆ ಮಾಡ್ಕೊತೀನಿ, ಎಷ್ಟೇ ಕಷ್ಟ ಆಗಲಿ ನಾನು ಒಬ್ಳೆ ಮಾಡ್ಕೊತೀನಿ, ನಾ ಒಬ್ಳೆ ರೆಸಿಪಿ ತೋರಿಸ್ತೀನಿ. <laughs> ಏನೋ ಊರಿಗೆ ಬಂದ್ರೂ ಆತು, ನಾನು ಒಬ್ಬಳದೇ ವೀಡಿಯೋ ಮಾಡ್ತೀನಿ ಅಂತಂದು ನಾನು ಜಾಸ್ತಿ ನಾನು ಒಬ್ಬಳ್ದೇ ವೀಡಿಯೋ ಬಂದಿರುತ್ತೆ ರೀ. ಆಮೇಲೆ ನನ್ನ ಮಕ್ಕಳು ಏನು ಸಣ್ಣ ಅದಾವೆ ರೀ, ಆಮೇಲೆ ಅವ್ರನ್ನೆಲ್ಲ ತೊಗೊತಿರ್ತೀನಿ ರೀ. ಸೊ ಅದನ್ನು ತೊಗೊಂಡ್ರೂ ಮಾತಾಡಕತ್ತಾರೆ ರೀ ಹುಡುಗರು. ಹುಡುಗರು ಏನು ನೋಡಿರಿ ಮಾತಾಡ್ತಾರೆ ಅಲ್ಲಿ ಮದರ್ಸ ಅಲ್ಲಿ ಇಲ್ಲಿ ಹೋದಾಗ. ಸೊ ಇರಲಿ ಫ್ರೆಂಡ್ಸ, ಹೊಯ್ಕೊಳ್ಳೋರು ಹೊಯ್ಕೊಂತಿರ್ತಾರೆ ರೀ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ನಮ್ಗೆ ಬೆಟ್ರ್ ಅನ್ನಿಸ್ತೈತೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ಶಾರ್ಟ್ ಆ್ಯಂಡ್ ಸ್ವೀಟ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಮುಂದೆ ಬರೋಕ್ಕಾಗಿದ್ರೆ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, good night.